ಸಾತ್ವಿಕ ಸದ್ಭಕ್ತ ಬಂಧುಗಳೇ, ಇಂದು ಮಕರ ಸಂಕ್ರಾಂತಿ, ಉತ್ತರಾಯಣ ಪುಣ್ಯ ಪರ್ವಕಾಲ. ಈ ಸುಸಂದರ್ಭದಲ್ಲಿ ನಾವೆಲ್ಲ ಧರ್ಮಯುಕ್ತವಾದ ಬದುಕನ್ನು ನಡೆಸ್ತೇವೆ ಅನ್ನುವಂಥ ಸಂಕಲ್ಪವನ್ನು ಮಾಡಿದಾಗ ಆ ಕಾರ್ಯವನ್ನ ಭಗವಂತ ಯಶಸ್ವಿಯಾಗಿ ನಡೆಯಲಿಕ್ಕೆ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಭಕ್ತ ಬಾಂಧವರೇ, ತಾವೆಲ್ಲರೂ ಅರ್ಥೈಸಿಕೊಳ್ಳಬೇಕಾದಂಥ ವಿಷಯ ಇಷ್ಟೇ. ನಾವೆಲ್ಲರೂ ಕೂಡ ಸಕಲ ಚರಾಚರ ಜೀವರಾಶಿಗಳಲ್ಲಿಯೂ ಕೂಡ ನಮ್ಮನ್ನು ಕಾಣುವಂಥದ್ದು ನಮ್ಮ ಬದುಕಿನ ಸಾರ್ಥಕ್ಯದ ಕಡೆಗೆ ಮಾರ್ಗವನ್ನು ತೋರಿಸುವಂಥದ್ದಾಗತ್ತೆ. ಅದಕ್ಕೊಬ್ಬ ಹಿರಿಯರು ಹೇಳ್ತಾರೆ, ಏನು ಅಂತ ಕೇಳಿದ್ರೆ, ನಮ್ಮ ನೋವು ನಮಗೇನಾದರೂ ಅರ್ಥವಾಗ್ತಾ ಇದೆ ಅಂತ ಕೇಳಿದ್ರೆ, ನಮ್ಮ ಹಸಿವು, ನಮ್ಮ ದುಃಖ, ನಮ್ಮ ಸಂಕಟ, ನಮ್ಮ ಸಂಕಷ್ಟ ನಮಗೆ ಅರ್ಥವಾಗ್ತಾ ಇದೆ ಅಂತ ಕೇಳಿದ್ರೆ ನಾವು ಜೀವಂತವಾಗಿದ್ದೇವೆ ಅಂತ ಅರ್ಥವಾಗತ್ತೆ. ಬೇರೆಯವರ ನೋವು, ಅವರಿಗಾಗುವಂಥ ನಿಂದೆ, ಅಪಮಾನ, ಗೊಂದಲ, ಆತಂಕಗಳು, ಸಂಕಷ್ಟಗಳು ಏನಾದರೂ ನಮಗೆ ತಿಳಿತಾ ಇದ್ದಾವೆ ಅಂತ ಕೇಳಿದ್ರೆ ನಾವು ಹೃದಯವಂತರು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಅವಶ್ಯಕವಾಗಿರುತ್ತೆ. ಅಷ್ಟೇ ಸತ್ಯ, ಬೇರೆಯವರ ಸಮಸ್ಯೆಯನ್ನು ಪರಿಹರಿಸುವಂತ ಪ್ರಯತ್ನವನ್ನು ಏನಾದರೂ ನಾವು ಮಾಡ್ತಾ ಇದ್ದೇವೆ ಅಂತ ಕೇಳಿದ್ರೆ, ಅವರ ನೋವನ್ನ, ಅವರ ಸಂಕಟವನ್ನ, ಅವರ ಸಂಕಷ್ಟವನ್ನ, ಅವರ ತಾಪವನ್ನ ನಾವು ಪರಿಹರಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅಂತ ಕೇಳಿದ್ರೆ, ನಾವು ನಿಜವಾಗ್ಲೂ ಕೂಡ ಆ ವ್ಯಕ್ತಿಯೇ ಭಗವಂತ ಅಂತ ಕರೆಸ್ಕೊಳ್ತಾ ಇದ್ದಾನೆ. ಹಾಗಾಗಿ ನಾವು ಬೇರೆಯವರ ಕಣ್ಣೀರು ಒರೆಸುವಂತ ಪ್ರಯತ್ನ ಮಾಡೋಣ, ದುಃಖವನ್ನು ಪರಿಹರಿಸುವಂತ ಪ್ರಯತ್ನ ಮಾಡೋಣ, ಸಾರ್ಥಕ್ಯದ ಕಡೆಗೆ ನಮ್ಮ ಬದುಕನ್ನ ಕರೆದುಕೊಂಡು ಹೋಗುವಂತವರು ಆಗೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಉತ್ತರಾಯಣ ಪುಣ್ಯ ಪರ್ವ ಕಾಲ ಸದಾ ಸರ್ವರಿಗೂ ಸುಖವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ, ಆರೋಗ್ಯವನ್ನ, ಆಯುಷ್ಯವನ್ನ, ಸುಖ ಫಲವನ್ನ, ಶುಭ ಸಂಪದವನ್ನು ಅನುಗ್ರಹಿಸಲಿ ಅನ್ನುವಂಥ ಸತ್ಸಂಕಲ್ಪದೊಂದಿಗೆ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.